ನಮಸ್ತೆ, Happylife ಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ನಾವೀಗ ಮಧೂರು ದೇವಸ್ಥಾನಕ್ಕೆ ಹೊರಟಿದ್ದೇವೆ.
ಇವತ್ತು ತಾರೀಕು ಏಳು, ಮಧೂರಿನಲ್ಲಿ ಅದ್ಧೂರಿಯಾಗಿ ನಡೀತಾ ಇರುವ ಬ್ರಹ್ಮಕಲಶೋತ್ಸವದ ಕೊನೆಯ ದಿನ. ನಾನು ಮತ್ತು ನನ್ನ ಗಂಡ ಇಬ್ಬರೂ ಕುಂಬಳೆ ಸೀಮೆ ಮೂಲದವರು. ಕುಂಬಳೆ ಸೀಮೆಯವರಿಗೆ ಮಧೂರು ದೇವಸ್ಥಾನ ಅಂದರೆ ಒಂದು ವಿಶೇಷ ಪ್ರೀತಿ. ಮನೆಯಲ್ಲೊಂದು ಮದುವೆಯೋ ಉಪನಯನವೋ ಮನೆ ಒಕ್ಕಲೋ ಎಂಥ ಒಂದು ಕಳೆದರೂ ನಾವು ಫಸ್ಟ್ ಹೋಗೋದು ಮಧೂರು ದೇವಸ್ಥಾನಕ್ಕೆ. ಅಲ್ಲಿ ಅನಂತೇಶ್ವರನಿಗೆ ಒಂದು ರುದ್ರಾಭಿಷೇಕವೋ ಅಥವಾ ಗಣಪತಿಗೆ ಒಂದು ಉದಯಾಸ್ತಮಾನ ಸೇವೆಯೋ ಮಾಡಿದರೆ ಮನಸ್ಸಿಗೊಂದು ನೆಮ್ಮದಿ. ನಾವು ಟೂರ್ ಮುಗಿಸಿ ಬಂದದ್ದೇ ನಾಲ್ಕನೇ ತಾರೀಕಿಗೆ. ಇಲ್ಲಿ ಅದ್ಧೂರಿ ಉತ್ಸವ ಆಗ್ತಾ ಉಂಟು, ನಮಗೆ ಬರದೇ ಮನಸ್ಸು ಕೇಳ್ತದ. ಮತ್ತು ನಮಗೆ ನಮ್ಮ ಮನೆ ಹತ್ತಿರ ಒಂದು ಸೀಮಂತ ಇತ್ತು, ನನ್ನ ಅಣ್ಣನ ಮಗನ ಉಪನಯನ ಇತ್ತು. ಅದೆಲ್ಲ ಆಗಿ ನಮಗೆ ದೇವಸ್ಥಾನಕ್ಕೆ ಬರಲಿಕ್ಕೆ ದಿನ ಸಿಕ್ಕಿದ್ದು ಕೊನೆಯ ದಿನ ಏಳನೇ ತಾರೀಕಿಗೆ. ನಾನಿಲ್ಲಿ ಏನೆಲ್ಲ ನೋಡಿದ್ದೇನೆ ಅದನ್ನೆಲ್ಲ ನಿಮಗೆ ತೋರಿಸ್ತೇನೆ. ಯಾರಾದರೂ ದೇವಸ್ಥಾನಕ್ಕೆ ಹೋಗದವರಿದ್ದರೆ ಅವರಿಗೆ ನೋಡಿದ ಹಾಗೆ ಆಗ್ತದೆ ಅಂತ. ನಾನು ಕಾಲೇಜಿನಲ್ಲಿರುವಾಗ ನಮ್ಮ ಸರ್ ಹೇಳೋದು ಕೇಳಿದ್ದೆ, ಶ್ರೀ ಮದನ್ ಶ್ರೀ ಮದನಂತೇಶ್ವರ ತಪ್ಪಾಗಿ ಬರೀತಾರೆ ತುಂಬ ಜನ ಅಂತ. ಅದೇ ತಪ್ಪು ನಾನು ಇವತ್ತು ಕೂಡ ಸುಮಾರು ಕಡೆ ಬೋರ್ಡಿನಲ್ಲಿ ನೋಡಿದ್ದೇನೆ, ಶ್ರೀ ಮದನಂತೇಶ್ವರ ಅಂತ ಇತ್ತು. ನಿಜವಾಗಿ ಅದು ಹಾಗಲ್ಲ, ಶ್ರೀಮತ್ ಅನಂತೇಶ್ವರ ಅಂತ ಆಗಬೇಕಾದದ್ದು. ನನಗೆ ಹೀಗೆ ಮನಸ್ಸಿಗೆ ಬಂದಾಗ ನಾನು ಅದನ್ನು ಸಂಸ್ಕೃತ ಪಂಡಿತರಾದ ಚೆನ್ನೈ ಬಾವ ಅವರ ಹತ್ರ ಕೇಳಿ ಕನ್ಫರ್ಮ್ ಮಾಡಿಕೊಂಡೇ ಅದನ್ನು ನಾನು ಹಾಕ್ತಾ ಇದ್ದೇನೆ. ಒಂದು ಶ್ರೀಮದನಂತೇಶ್ವರ ಅಂತ ಹೇಳಬೇಕು, ಇಲ್ಲದಿದ್ದರೆ ಶ್ರೀಮತ್ ಅನಂತೇಶ್ವರ ಅಂತ ಹೇಳಬೇಕು. ಶ್ರೀ ಮದನಂತೇಶ್ವರ ಅಂತ ಹೇಳಬಾರ್ದು ಅಂತ ಅವರು ಹೇಳಿದರು. ಇನ್ನು ದೇವಸ್ಥಾನದ ದೃಶ್ಯವನ್ನು ನೋಡಿ ಆನಂದಿಸಿ.
ಜಯ ಜಯ ಸ್ವಾಮಿನ್ ಜಯ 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 ಸ್ವಾಮಿನ್ ಜಯ ಜಯ. ಆ ಜಯ ಜಯ ಜಿತವೈರಿ ಜಯ ಜಯ ಜಿತವೈರಿ ವರ್ಗ ಪ್ರಚಂಡ ಜಯ ಜಯ ಜಿತವೈರಿ ವರ್ಗ ಪ್ರಚಂಡ ಜಯ ಜಯ ಜಿತವೈರಿ ವರ್ಗ ಪ್ರಚಂಡ ಜಯ ಜಯ ಮುಖ ಜಯ ವಕ್ರತುಂಡ ಜಯ ಜಯ ಗಜಮುಖ ಜಯ ವಕ್ರತುಂಡ ಜಯ ಜಯ ಸ್ವಾಮಿನ್ ಜಯ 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 ಸ್ವಾಮಿನ್ ಜಯ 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 ಸ್ವಾಮಿನ್ ಜಯ ಜಯ. ಆ ಚಕ್ರದಿ ಸುರಗಣ ಸನ್ನುತ ಚರಣ
ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ. ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ.
ವಿಕೃತ ಗಣ ವಿಘ್ನ ತಿಮಿರವರಣ ಧೀರ ನಾರಾಯಣ ತೀರ್ಥ ಸುಕರುಣ ಧೀರ ನಾರಾಯಣ ತೀರ್ಥ ಸುಕರುಣ ಜಯ ಜಯ ಸ್ವಾಮಿನ್ ಜಯ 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 ಸ್ವಾಮಿನ್ ಜಯ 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 ಸ್ವಾಮಿನ್ ಜಯ ಜಯ. ಆ.